ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರುವಂಥ ಸುಸ್ವಾಗತ. TETಗೆ ಸಂಬಂಧಪಟ್ಟಂಗೆ ಮಹತ್ವದ ವಿಚಾರವನ್ನ ಸುಪ್ರೀಂ ಕೋರ್ಟ್ ನೀಡಿರುವಂಥದ್ದು. ಈ ವಿಚಾರದ ಕುರಿತಾಗಿ ನಾವಿಲ್ಲಿ ಸಂಪೂರ್ಣವಾಗಿ ವಿವರವಾಗಿ ನೋಡ್ತಾ ಬರೋಣ. ಸೊ ಇಲ್ಲಿ ಸರಳವಾಗಿ ಯಾವ ರೀತಿ ಏನೆಲ್ಲ ಪ್ರಮುಖ ವಿಚಾರ ಐತಿ ಅಂತಕ್ಕಂಥದ್ದನ್ನ ನಾನಿಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಬರ್ತೀನಿ. ನೋಡಿ ಸ್ನೇಹಿತರೆ, ಮುಂಚೆ TET ಏನಾಗಿತ್ತು ಅಂತಂದ್ರೆ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಅಂತಂದ್ರೆ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂತಕ್ಕಂಥದ್ದು ಯಾರು ಹೊಸದಾಗಿ ಶಿಕ್ಷಕರಾಗ್ಲಿಕ್ಕೆ ಬಯಸ್ತಾರೋ ಅವ್ರಿಗೆ ಮಾತ್ರ ಇತ್ತು ಅಂತಕ್ಕಂಥದ್ದನ್ನ ನೋಡ್ತಾ ಬರ್ತೀವಿ. ಆದ್ರೆ ಸುಪ್ರೀಂ ಕೋರ್ಟ್ ಏನ್ ಮಾಡ್ಯದ, ಇದೇ ಒಂದು ಸೆಪ್ಟೆಂಬರ್ 1ರಂದು ಮಹತ್ವದ ತೀರ್ಪನ್ನ ನೀಡಿರುವಂಥದ್ದನ್ನ ನೀವೆಲ್ಲರೂ ಕೂಡ ಗಮನಿಸ್ಕೋಬೇಕು. ಹಾಗಾದ್ರೆ TET ಯಾರಿಗೆಲ್ಲ ಇನ್ಮೇಲಿಂದ ಕಡ್ಡಾಯ, ಶಿಕ್ಷಕರಾಗಿ ಯಾರು ನೇಮಕಗೊಳ್ತಾ ಇದ್ದಾರೆ ಹೊಸಬರು ಅಂತವರಿಗೆ. ಸೊ ಈಗಾಗಲೇ ನಿಮ್ಗೆ ಗೊತ್ತಿದೆ TET first, ಆಮೇಲೆ ಅದೇ ರೀತಿಯಾಗಿ TET second paper ನೋಡ್ತಾ ಇದ್ರಿ. ಓಕೆ, TET first paper ಬಂದಾಗ 1 to 5 ಯಾರೆಲ್ಲ ಇರ್ತೀರಿ D.Ed with D.Ed ಆದಂಥವ್ರು. So ಪ್ರಾಥಮಿಕ ಶಾಲಾ ಶಿಕ್ಷಕರು 1ರಿಂದ 5ನೇ ತರಗತಿಗೆ ಬಯಸುವಂಥವ್ರಿಗೆ TET first paper ಇರ್ತದೆ. ಮತ್ತು ಅದೇ ರೀತಿಯಾಗಿ TET second paper ಬಂದರೆ 6ರಿಂದ 8ನೇ ತರಗತಿ ಶಾಲಾ ಶಿಕ್ಷಕರಿಗೆ. ಇನ್ನು ಈಗಾಗಲೇ ನೀವು ಗಮನಿಸ್ಕೋಬಹುದು, CTET ಏನು ಮಾಡ್ತಾ ಇದೆ ಅಂತಂದ್ರೆ CTET ಸೆಂಟ್ರಲ್ದು. ಸೊ ಅಲ್ಲಿ HSTRಗೂ ಏನಪ್ಪಾ ಅಂದ್ರೆ TET ಅನ್ನು ತರಬೇಕು ಅನ್ನುವಂಥದ್ದು ವಿಚಾರ ನೋಡ್ತಿದ್ರೆ ಅವ್ರು ಆಗ್ಲೇ ಈಗ ಕನ್ಫರ್ಮ್ ಮಾಡಿದ್ದಾರೆ. ಸೊ ಯಾರೆಲ್ಲ HSTR ಆಗ್ಬೇಕಂತ ಬಯಸ್ತಾರೆ ಅವ್ರಿಗೂ ಕೂಡ TETಯನ್ನು ತೊಗೊಂಬಂದಿರುವಂಥದ್ದನ್ನು ನೋಡ್ತಾ ಬರ್ತೀರಿ. ಸೊ ನಮ್ಮಲ್ಲಿ ಇನ್ನೂ ಇಲ್ಲ, ಸೊ ಅದನ್ನ ಮುಂದೆ ನಾವು ನೋಡ್ಬೇಕಾಗ್ತದೆ. ಆದ್ರೆ ಈಗ ಏನಂತಂದ್ರೆ ಯಾರೆಲ್ಲ ಇನ್ ಸರ್ವಿಸ್ ಟೀಚರ್ ಇದ್ದಾರೆ, ಈಗಾಗಲೇ ಯಾರೆಲ್ಲ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇದ್ದಾರ ಅವರು ಕೂಡ ಕಡ್ಡಾಯವಾಗಿ TETಯನ್ನು ಪಾಸ್ ಆಗಲೇಬೇಕು. ಆ ಸೇವೆಯಲ್ಲಿ ಅವ್ರು ಮುಂದುವರಿಬೇಕು ಅಂತಂದ್ರೆ ಮತ್ತು ಅವರೇನಾದರೂ ಪ್ರಮೋಷನ್ ಅಥವಾ ಬಡ್ತಿಯನ್ನು ಪಡಿಬೇಕು ಅಂತಂದ್ರೆ ಈ ಒಂದು TETಯನ್ನು ಪಾಸ್ ಮಾಡ್ಕೊಳ್ಳುವಂಥದ್ದು ಕಡ್ಡಾಯವಾಗೈತಿ. ಸೊ ಹಾಗಾದ್ರೆ ಇದರ ವಿಚಾರಗಳು ಏನೇನದಾವ, ಎಲ್ರಿಗೂ ಐತಾ, ಯಾರಿಗಾದ್ರು ಎಕ್ಸಾಮ್ಷನ್ ಐತಾ, ಮತ್ತು ಮೈನಾರಿಟಿ ಶಿಕ್ಷಕರ ಕುರಿತಾಗಿರುವಂಥ ವಿಚಾರ ಏನು, ಇದೆಲ್ಲದರ ಕುರಿತಾಗಿ ನಾವಿಲ್ಲಿ ನೋಡ್ತಾ ಬರೋಣ. ಕಂಪ್ಲೀಟ್ ಆಗಿ ಈ ವಿಡಿಯೋನ ನೋಡ್ತಾ ಬನ್ರಿ. ಯಾರೆಲ್ಲ ಹೊಸಬರಿದ್ರೆ ಕೆಳಗಡೆ ರೆಡ್ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಮಹತ್ವದ ತೀರ್ಪು ಸೆಪ್ಟೆಂಬರ್ 1ರಂದು ಸುಪ್ರೀಂ ಕೋರ್ಟ್ ನೀಡಿರುವಂಥದ್ದು ಏನ್ರಿ ಅಂತಂದ್ರೆ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳಾಗಿರುವಂತಹ ದೀಪಂಕರ್ ದತ್ ಅವರು ಮತ್ತು ಆಗಸ್ಟಿನ್ ಜಾರ್ಜ್ ಮಸೀಹ್ ಅಂತ ಬರ್ತಾರೆ. ಸೊ ಇವರ ಒಂದು ಪೀಠ ಏನ್ ಮಾಡತ್ತಂದ್ರ ಈ ಒಂದು ವಿಷಯದ ಕುರಿತಾಗಿ ಒಂದು ತೀರ್ಪನ್ನ ನೀಡ್ತಾ ಬರ್ತದ. ಸೊ ನಿವೃತ್ತಿ ಹೊಂದಕ್ಕೆ 5 ವರ್ಷಗಳಿಗಿಂತ ಮುಂಚೆ ಸೇವೆ ಸಲ್ಲಿಸುವಂಥವ್ರು ಮತ್ತು ಅದರ ಹೆಚ್ಚು ಇರುವಂಥವ್ರು ಸೇವೆ ಯಾರೆಲ್ಲ ಏನಪ್ಪಾ ಅಂದ್ರ ಇಲ್ಲಿ ಪ್ರಯೋಜನ ಪಡ್ಕೋಬೇಕು ಏನು ಅನ್ನೋದನ್ನ ಇಲ್ಲಿ ಕ್ಲಿಯರ್ ಆಗಿ ಹೇಳ್ತಾ ಬರ್ತಾರೆ. ಸೊ ಹಾಗಾದ್ರೆ ಏನೈತ್ರಿ ವಿಚಾರ ಅಂತ ನಾವು ನೋಡ್ತಾ ಬಂದಾಗ ಇಲ್ಲಿ ಗಮನಿಸ್ಕೊಳ್ಳಿ.
ಇದು ಕೇವಲ ಏನಂದ್ರೆ ಒಂದು ಸ್ಟೇಟಿಗೆ, ಅಂದ್ರೆ ನಮ್ಮ ಕರ್ನಾಟಕ ಆಗಲಿ ಅಥವಾ ಮಹಾರಾಷ್ಟ್ರ, ತಮಿಳುನಾಡು ಹಿಂಗಲ್ಲ, ಇಡೀ ಭಾರತದಾದ್ಯಂತ ಇರುವಂತಹ ಎಲ್ಲ ಸರ್ಕಾರಿ ಸೇವೆಯಲ್ಲಿರುವಂತಹ ಶಿಕ್ಷಕರಿಗೆ ಅನ್ವಯವಾಗ್ತತಿ. ಪ್ರತಿಯೊಬ್ಬ ಶಿಕ್ಷಕರಿಗೂ, ಅದು ನಮ್ಮ ಭಾರತದಲ್ಲಿರುವಂಥ 28 ರಾಜ್ಯಗಳು ಮತ್ತು 8 ಕೇಂದ್ರಾಡಳಿತ ಪ್ರದೇಶಗಳೇನದಲ್ಲ, ಎಲ್ರಿಗೂ ಕೂಡ ಏನಪ್ಪಾ ಅಂದ್ರೆ ಅಪ್ಲಿಕೇಬಲ್ ಆಗುವಂತಹ ವಿಷಯ. ಎಲ್ಲ ಶಿಕ್ಷಕರು TETಯನ್ನು ಈ ಸಾರಿ ಪಾಸ್ ಮಾಡೋದು ಕಡ್ಡಾಯವಾಗೈತಿ. ಓಕೆ, ಸೊ ಏನ್ರಿ ವಿಚಾರ ಅಂತ ಬಂದ್ರೆ ಗಮನಿಸ್ಕೊಳ್ರಿ. ಸುಪ್ರೀಂ ಕೋರ್ಟ್ ಈಗ ಏನ್ ಹೇಳೈತಿ ಅಂತಂದ್ರೆ TET pass ಮಾಡ್ರಿ, TET pass ಮಾಡ್ರಿ, ಇಲ್ದಿದ್ರೆ ನೇಮಕ ಅಲ್ಲಿಗೆ ನಿಂತು ಹೋಗ್ತತಿ ಅಥವಾ ಬಡ್ತಿನೂ ಕೂಡ ಸಿಗಲ್ಲ, ಆಮೇಲೆ ನೀವು ಏನಪ್ಪಾ ಅಂದ್ರೆ ರಿಟೈರ್ಮೆಂಟ್ ತಗೋಬೇಕಾಗ್ತತಿ ಅನ್ನೋದನ್ನ ಸ್ಪಷ್ಟವಾಗಿ ಹೇಳೈತಿ. ಶಿಕ್ಷಕರ ಅರ್ಹತಾ ಪರೀಕ್ಷೆನ ನೀವು ಉತ್ತೀರ್ಣ ಆಗಲೇಬೇಕು, ಆಗ್ಲಿಲ್ಲ ಅಂತಂದ್ರೆ ಸೊ ನೀವು ಮುಂದೆ ಸೇವೆಯಲ್ಲಿ ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ, ಜೊತೆಗೆ ಬಡ್ತಿ ಪ್ರಮೋಷನ್ ಕೂಡ ಏನಪ್ಪಾ ಅಂದ್ರೆ ಸಿಗುವುದಿಲ್ಲ ಅನ್ನುವಂಥದ್ದನ್ನ ಹೇಳೈತಿ. ಇದು ಅಷ್ಟ್ರಿಗೂ ಅನ್ವಯ ಯಾವಾಗ್ತದ ಅಂತ ನೀವು ನೋಡಿದಾಗ ಇಲ್ಲಿ ಮಹತ್ವದ ವಿಚಾರ ಅಂದ್ರೆ ಗಮನಿಸ್ಕೊಳ್ರಿ. ಏನಂದ್ರೆ 2009ರೊಳಗ RTE ಏನಪ್ಪಾ ಅಂದ್ರ ಕಾನೂನು ಜಾರಿಗೆ ಆಯಿತು. ಸೊ ಆ RTEಕ್ಕಿಂತ ಮೊದಲು ನೇಮಕಗೊಂಡಂತಹ ಏನ್ ಶಿಕ್ಷಕರು ಇರ್ತಾರ ನೋಡ್ರಿ, ಅಂದ್ರೆ 2009ಕ್ಕಿಂತ ಬಿಫೋರ್ ಇದ್ನಂತವ್ರು, ಅವ್ರದ್ದು ಏನಪ್ಪಾ ಅಂದ್ರೆ ರಿಟೈರ್ಮೆಂಟ್ಗೆ ಇನ್ನು ಕೇವಲ 5 ವರ್ಷ ಅಷ್ಟೇ ಉಳ್ದೈತಿ ಅನ್ಕೋಣ. ಇನ್ನೊಂದು ರಿಟೈರ್ಡ್ ಆಗ್ಲಿಕ್ಕೆ ಒಂದು 5 ವರ್ಷ ಅಥವಾ 4 ವರ್ಷ ಉಳ್ದೈತಿ ಅಥವಾ 3 ವರ್ಷ ಉಳ್ದೈತಿ. ಇಂಥ ಶಿಕ್ಷಕರು TET ಏನಪ್ಪ ಅಂತಂದ್ರ ಉತ್ತೀರ್ಣ ಆಗ್ಬೇಕಂತೇನಿಲ್ಲ. ಸೊ ಅವ್ರು ಏನಪ್ಪಾ ಅಂತಂದ್ರ ಇನ್ನು ನಂಗೆ ರಿಟೈರ್ಮೆಂಟಿಗೆ ಒಂದು 4 ವರ್ಷ 3 ವರ್ಷ ಉಳ್ದೈತಿ ಅಥವಾ 5 ವರ್ಷ ಉಳ್ದೈತಿ ಅಂದ್ರೆ ಅವ್ರೇನು TET pass ಮಾಡಲೇಬೇಕು ಅನ್ನುವಂಥದ್ದು ಏನಿಲ್ಲ. ಆದ್ರೆ ಒಂದೇನಂತಂದ್ರೆ ಅಕಸ್ಮಾತ್ ಅವರು ಬಡ್ತಿ ಪ್ರಮೋಷನ್ ಬೇಕು ಅಂತ ಬಂದ್ರೆ ಆ ಬಡ್ತಿಗೋಸ್ಕರ ಆದ್ರೂ ಕೂಡ ಏನ್ ಮಾಡ್ಬೇಕು, ಅವರು TETಯನ್ನು ಪಾಸ್ ಮಾಡಲೇಬೇಕು, TET pass ಮಾಡಲೇಬೇಕು. ಇನ್ನು ಯಾರು 2009ಕ್ಕಿಂತ ಏನಪ್ಪಾ ಅಂದ್ರೆ ಅಪಾಯಿಂಟ್ ಆಗಿ 5 ವರ್ಷಕ್ಕಿಂತನೂ ಹೆಚ್ಚು ಅವ್ರದ್ದು ಸರ್ವಿಸ್ ಐತಿ ಅನ್ಕೋಣ, ಇನ್ನು 5 ವರ್ಷಕ್ಕಿಂತ ಜಾಸ್ತಿ ಐತಿ, 10 ವರ್ಷ ಸರ್ವಿಸ್ ಐತಿ, 12 ವರ್ಷ ಸರ್ವಿಸ್ ಐತಿ ಅಥವಾ 6 ವರ್ಷ ಐತಿ ಅನ್ಕೊಡ್ರಿ, ಅವರೆಲ್ಲ ಮಸ್ಟ್ ಅಂಡ್ should TETಯನ್ನು ಪಾಸ್ ಆಗ್ಲೇಬೇಕು. ಆ TETಯನ್ನು ಪಾಸ್ ಮಾಡ್ಕೊಳ್ಳಿಕ್ಕೆ ಅವರಿಗೆ ಕೊಟ್ಟಿರುವಂಥ ಕಾಲಾವಧಿ 2 ವರ್ಷ. 2 ವರ್ಷದೊಳಗೆ ನೀವು TET pass ಮಾಡ್ಕೊಡ್ರಿ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಇಲ್ಲಿ ಒಂದು ಗಮನಿಸ್ಕೊಳ್ಳಿ ಸ್ನೇಹಿತರೆ, ನೀವು TETನಾರ ಪಾಸ್ ಮಾಡ್ರಿ ಅಥವಾ CTETನಾರ ಪಾಸ್ ಮಾಡ್ರಿ, ಬೋತ್ are eligible. ನೀವು ಎರಡಕ್ಕೂ ಇದನ್ನಾರ ಪಾಸ್ ಮಾಡ್ಕೊಡ್ರಿ, ಇದನ್ನಾರ ಪಾಸ್ ಮಾಡ್ಕೊಡ್ರಿ. ಸೊ ಅದು ಎರಡು ಕೂಡ ಏನಪ್ಪಾ ಅಂದ್ರೆ ಮಾನ್ಯತೆ ಹೊಂದಿರ್ತದ. ಓನ್ಲಿ ಥಿಂಗ್ ಏನಂದ್ರೆ CTET central base ನಡೆಸ್ತಾ ಇದೆ, TET especially KARTET ಅಂತ ಬಂದ್ರೆ ನಮ್ಮ ಕರ್ನಾಟಕದ ನಡೆಸ್ತದೆ. ಪ್ರತಿಯೊಂದು ಸ್ಟೇಟ್ ಒಳಗೂ ಕೂಡ ಅವ್ರದ್ದೇ ಆಗಿರುವಂಥ TET ನಡೆಸ್ತಾ ಬರ್ತಾರೆ. ಮಹಾರಾಷ್ಟ್ರ TET, Tamil Nadu TET ಈ ಥರ.
ಸಪೋಸ್ ಏನಾದರೂ 5 ವರ್ಷಕ್ಕಿಂತ ಹೆಚ್ಚು ಸರ್ವಿಸ್ ಹೊಂದಿರುವಂಥವ್ರು TET pass ಆಗಲಿಲ್ಲ ಅಂದ್ರೆ ಏನಾಗ್ತತಿ? 2 ವರ್ಷದ ಅವಧಿಯೊಳಗೂ ಪಾಸ್ ಆಗಲಿಲ್ಲ ಅನ್ಕೋಣ. ಈಗ ಪಾಸ್ ಆದ್ರೆ ನೋ ಪ್ರಾಬ್ಲಮ್, ಅವ್ರ ಸೇವೆಯಲ್ಲಿ ಮುಂದುವರಿತಾರೆ. ಒಂದ್ ವೇಳೆ ಪಾಸ್ ಆಗ್ಲಿಲ್ಲ ಅಂತಂದ್ರೆ ಅವರು ಸ್ವಯಂ ನಿವೃತ್ತಿಯನ್ನ ಘೋಷಣೆ ಮಾಡ್ಬೇಕು, ಇಲ್ಲ ಅಂದ್ರೆ ಅವರನ್ನ ಹುದ್ದೆಯಿಂದ ವಜಾ ಮಾಡ್ಲಾಗ್ತತಿ, ಕಡ್ಡಾಯವಾಗಿ ನಿವೃತ್ತಿಯನ್ನ ಆಯ್ಕೆ ಮಾಡ್ಕೋಬೇಕಾಕತಿ. ಆಮೇಲೆ ಆಫ್ಟರ್ ರಿಟೈರ್ಮೆಂಟ್, ನಿವೃತ್ತಿ ಆದ ನಂತರ ಏನೆಲ್ಲ ಸೌಲಭ್ಯಗಳು ಸಿಗ್ಬೇಕಾಗಿರ್ತೈತಿ, ಆ ಸೌಲಭ್ಯಗಳು ಸಿಗ್ತಾವ. ಇದನ್ನ ಸುಪ್ರೀಂ ಕೋರ್ಟ್ ಏನಪ್ಪಂದ್ರ ಸ್ಪಷ್ಟವಾಗಿ ತಿಳಿಸೈತಿ ಸ್ನೇಹಿತರೆ. ಈಗಾಗಲೇ ಯಾರೆಲ್ಲ ಒಂದು ಸೇವೆಯಲ್ಲಿ ಇರ್ತೀರಿ ಅವರು ಸ್ಪಷ್ಟವಾಗಿ ಏನಪ್ಪಾ ಅಂದ್ರೆ ಗಮನಿಸ್ಕೊಳ್ಳುವಂತ ವಿಚಾರ ಇದು. ನಿವೃತ್ತಿಗೆ 5 ವರ್ಷ ಬಾಕಿ ಇತ್ತು ಅಂದ್ರೆ, ನಾನಾಗ್ಲೇ ಹೇಳಿದಂತೆ ನಂದು ಸರ್ವಿಸ್ ಇನ್ನ 4 ವರ್ಷನೇ ಐತಿ ಅಥವಾ 5 ವರ್ಷನೇ ಐತಿ, ಈ ತೀರ್ಪು ಬಂದ್ ಆದ್ಮೇಲೆ ಹೇಳ್ತಿರೋದು, ಈ ತೀರ್ಪ ಬಂದ್ ಆದ್ಮೇಲೆ ನನ್ನ ಸರ್ವಿಸ್ ಇನ್ನ 5 ವರ್ಷ ಅಷ್ಟೇ ಉಳ್ಕೊಂಡೈತಿ, 4 ವರ್ಷ ಅಷ್ಟೇ ಉಳ್ಕೊಂಡೈತಿ, 5 5 ಒಳಗಿರ್ಬೇಕು. ಹಂಗಿದ್ರೆ ನೀವು TET pass ಮಾಡೋ ಅಗತ್ಯ ಇಲ್ಲ. ನೀವು ಏನಪ್ಪಾ ಅಂದ್ರ ಹಂಗೆ ಸರ್ವಿಸ್ ಮಾಡ್ಕೊಂಡು ರಿಟೈರ್ಡ್ ಆಗಬಹುದು. ಆದ್ರೆ ಒನ್ ಥಿಂಗ್ ಏನಂದ್ರೆ, ನನಗೆ ಪ್ರಮೋಷನ್ ಬೇಕ್ರಿಪ್ಪ, ನಾನು ಪ್ರಮೋಷನ್ ತಗೊಂಡು ಏನ್ ರಿಟೈರ್ಡ್ ಆಗ್ತೀನಿ ಹಿಂಗೇನ್ರ ಅನ್ಕೊಂಡಿದ್ರಿ ಅಂದ್ರೆ, ಆ ಪ್ರಮೋಷನ್ ತಗೊಳ್ಬೇಕು ಅಂತಂದ್ರೆ ನೀವು ಮತ್ತೆ TET ಬರೆದು ಪಾಸ್ ಮಾಡ್ಕೊಳ್ಳೇಬೇಕು. ಇಲ್ಲದೆ ಹೋದ್ರೆ ನಿಮಗೆ ಪ್ರಮೋಷನ್ ಸಿಗಲ್ಲ. ಓಕೆ, ಇದು ಒನ್ ಥಿಂಗ್ ನಾನು ಆಗ್ಲೇ ತಿಳಿಸಿದ್ದೀನಿ. ಇನ್ನೊಂದು, 5 ವರ್ಷಕ್ಕಿಂತ ನನ್ನ ಸೇವಾವಧಿ ಜಾಸ್ತಿ ಐತ್ರಿಪ್ಪ. ನಾನು ಏನಂತಂದ್ರೆ 5 ವರ್ಷಕ್ಕಿಂತ ಹೆಚ್ಚಿನ ಸೇವಾವಧಿ ಐತಿ ಅಂದ್ರೆ ನಾನು 6 ವರ್ಷ ಸರ್ವಿಸ್ ಐತಿ, 15 ವರ್ಷ ಸರ್ವಿಸ್ ಐತಿ, ಇನ್ನು 10 ವರ್ಷ ಸರ್ವಿಸ್ ಐತಿ, 9 ವರ್ಷ ಸರ್ವಿಸ್ ಐತಿ ಅಂತ ಹೀಗೆಲ್ಲ ಯಾರು ರೀತಿರಲ್ಲ, ಅಥವಾ 5 ವರ್ಷ 5 ತಿಂಗಳ ಸರ್ವಿಸ್ ಐತಿ, ಇವರೆಲ್ಲರೂ 2 ವರ್ಷದ ಅವಧಿ ಒಳಗೆ TET pass ಮಾಡಲೇಬೇಕು. ಇದನ್ನ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಹೇಳೈತಿ, ಗಮನದಲ್ಲಿ ಇಟ್ಕೊಳ್ರಿ. ಇಲ್ಲ ನಂಗೆ ಬಡ್ತಿ ಬೇಕು, TET pass ಮಾಡ್ಕೊಂಡ್ ಬನ್ರಿ. ಇದು ಯಾಕೆ ತಗೊಂಬಂದ್ರು ಅಂತಂದ್ರೆ, ದೇಶದೊಳಗ ಶಿಕ್ಷಣದ ಗುಣಮಟ್ಟವನ್ನ ಸುಧಾರಿಸುವಂಥದ್ದು ಮತ್ತು ಮಕ್ಕಳಿಗೋಸ್ಕರ ಏನಪ್ಪಾ ಅಂದ್ರೆ ಇರುವಂತಹ ಶಿಕ್ಷಣವನ್ನ ಇನ್ನಷ್ಟು ಉತ್ತಮಪಡಿಸ್ಲಿಕ್ಕೆ ಆ ಶಿಕ್ಷಕರಿಗೆ ಮೊದಲು ಏನ್ ಮಾಡ್ಬೇಕು ಅಂದ್ರೆ ಅವರ ಗುಣಮಟ್ಟ ಸುಧಾರಿಸ್ಬೇಕು ಅಂತೇಳಿ ಈ TET ತಗೊಂಬಂದ್ರ ಸ್ನೇಹಿತರೆ. ಆಮೇಲೆ ಇನ್ನೊಂದು ನೆನ್ಪಿಟ್ಕೊಳ್ರಿ, 2009ರೊಳಗ RTE ಏನಪ್ಪಾ ಅಂದ್ರೆ ಕಾಯ್ದೆ ಬಂತು, ರೈಟ್ ಟು ಎಜುಕೇಶನ್. ಈ ಕಾಯ್ದೆ ಬಂದಾದ್ಮೇಲೆ ಏನ್ ಮಾಡ್ತಾರ, NCET ಅವರು ಈ ಒಂದು ಫಸ್ಟ್ CTETಯನ್ನ ಇಂಟ್ರೊಡ್ಯೂಸ್ ಮಾಡ್ತಾರೆ ಶಿಕ್ಷಕರ ಒಂದು ಅರ್ಹತೆಯನ್ನ ಪರಿಗಣಿಸ್ಲಿಕ್ಕೆ. 2011ರೊಳಗ ಫಸ್ಟ್ ಏನಪ್ಪಾ ಅಂದ್ರೆ CTET ನಡೀತ್ರಿ 2011 ಒಳಗೆ. ಇನ್ನು ನಮ್ಮ ಕರ್ನಾಟಕದಾಗ ಏನ್ ನಡೀತು, ಅದಕ್ಕಿನ್ನ ಈ ಎರಡು CTET ಏನ್ ಮಾಡಿದ್ರು 2011ರಾಗ ತಗೊಂಡ್ಬರ್ತಾರೆ. ಬಟ್ ಆವಾಗಲೇ ನಮ್ಮ ಕರ್ನಾಟಕದಲ್ಲಿ ಇದು ಇಂಟ್ರೊಡ್ಯೂಸ್ ಆಗಲಿಲ್ಲ, ಕೆಲವೊಂದಿಷ್ಟು ನೇಮಕಾತಿಗಳು ಹಾಗೆ ಆದವು. ಆದ್ರೆ ಎಲ್ಲಾ ಸ್ಟೇಟ್ ಒಳಗ ಈ ಥರ CTET TETಗಳನ್ನ ಅವ್ರು ಅಪ್ಲಿಕಬಲ್ ಮಾಡ್ತಾ ಬಂದಾಗ ಕೊನೆಗೆ ನಮ್ಮ ಕರ್ನಾಟಕದಲ್ಲೂ ಕೂಡ 2014ರಲ್ಲಿ ಮೊದಲ TET ಆಯ್ತು ಸ್ನೇಹಿತರೆ. ಮೊದಲ TET ಬಂತು ನಮ್ಮಲ್ಲಿ.
ಸೊ ಇದಾದ್ಮೇಲೆ ಏನಪ್ಪಾ ಅಂದ್ರೆ ಅಪಾಯಿಂಟಿಂಗ್ ಎಲ್ಲವುಗಳು ಕೂಡ ಏನಾಗ್ತವೆ, TET with CET ಆಗಿ ಅಪಾಯಿಂಟ್ ಆಗ್ತಿದಾವೆ. ಇದಕ್ಕಿಂತ ಮುಂಚೆ ಇದ್ದವ್ರು ಏನಪ್ಪಾ ಅಂದ್ರೆ ಇರಲಿಲ್ಲ, ಓನ್ಲಿ CET ಆಗಿ ಅಪಾಯಿಂಟ್ ಆಗ್ತಿದ್ರು. ಸೊ ಆ ಒಂದು ಉದ್ದೇಶ ಮತ್ತು ಶಿಕ್ಷಕರ ಗುಣಮಟ್ಟವನ್ನು ಇನ್ನೂ ಸುಧಾರಿಸುವಂತಹ ಸಂಬಂಧ ಸುಪ್ರೀಂ ಕೋರ್ಟ್ ಏನ್ ಮಾಡ್ತು ಅಂದ್ರೆ ಈ ಒಂದು ತೀರ್ಪನ್ನ ಹೊರಬಿಟ್ಟದ. ಸೊ ಹಂಗಾಗಿ ಏನಂದ್ರ ಇದಕ್ಕ ಮುಂದೆ ಮೇನ್ ಬನ್ನಿ ಸಲ್ಲಿಸಬಹುದಾ, ಅಪೀಲ್ ಸಲ್ಲಿಸಿ ಏನಾದರೂ ಬದಲಾವಣೆ ಆಗುತ್ತಾ? ತುಂಬಾ ಅಂದ್ರೆ ತುಂಬಾ ರೇರ್, because ಇದು ಯಾರ ವರದಿ, ಸುಪ್ರೀಂ ಕೋರ್ಟ್ನ ತೀರ್ಪಾಗಿರ್ತತಿ. ಇನ್ ಕೇಸ್ ಇನ್ನೇ ಏನೋ ಆಗ್ತದ ಅಂದ್ರ 1 to 10% ಅನ್ಬೋದಲ್ಲ, ಹಂಗೇನ್ರ ಚೇಂಜ್ ಆಗತ್ತ ಅಂತೇಳಿ. ಅದರ್ವೈಸ್ ಏನಂದ್ರ ಎಲ್ಲರೂ TETಯನ್ನ ಕಡ್ಡಾಯವಾಗಿ ಪಾಸ್ ಆಗ್ಲೇಬೇಕು. ಸೊ ಅದಕ್ಕಾಗಿ ಯಾರೆಲ್ಲ ಇನ್ ಸರ್ವಿಸ್ ಇದಿರಿ, ಈಗಾಗಲೇ ಯಾರು ಸೇವೆಯಲ್ಲಿ ಇದಿರಿ, ಅವರು ಮುಂಬರುವಂಥ TET ಒಳಗ ನೀವೇನಪ್ಪ ಅಂದ್ರೆ ಭಾಗಿಯಾಗಿ TETಯನ್ನು ಪಾಸ್ ಮಾಡ್ಕೊಳ್ಳೋದು ತುಂಬ ಅಂದ್ರೆ ತುಂಬ ಒಳಿತು ಸ್ನೇಹಿತರೆ. ಓಕೆ, ಸೊ ಹಾಗಾಗಿ ಇನ್ನು ನೋಡ್ರಿ, ಅಪ್ಕಮಿಂಗ್ TET ಏನಿದೆ ಈ ವರ್ಷದಿಂದ CBT test ಮಾಡ್ತಾ ಇದ್ದಾರೆ. CBT ಅಂದ್ರೆ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್. ಈ ಮುಂಚೆ ಎಲ್ಲ ಏನಾಗಿತ್ತು, ಆಫ್ಲೈನಲ್ಲಿ ನಡೀತಾ ಇತ್ತು. ಬಟ್ ಈ ಬಾರಿ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈ ಹಿಂದಿನ ಎಲ್ಲ TET ಹೆಂಗೆಲ್ಲ ನಡೆದಿತ್ತು ಅದಕ್ಕಿಂತ ಚೂರು ಭಿನ್ನವಾಗಿರ್ತದೆ ಅಷ್ಟೇ, ಬಟ್ ಏನು ಕಂಪ್ಯೂಟರ್ ಬೇಸ್ಡ್ ಆಗಿರ್ತದೆ ಅಷ್ಟೇ. ಸೊ ಅದಕ್ಕಾಗಿ ಈಗಲಿಂದ ಪ್ರಿಪ್ರೇಷನ್ ಮಾಡೋದು ಸ್ಟಾರ್ಟ್ ಮಾಡೋದು ಒಳಿತು. ಹಾಗಾದ್ರೆ ನಾವೇನ್ ನೋಡಿದ್ವಿ, 5 ವರ್ಷ ಮೇಲ್ಪಟ್ಟಂಥವ್ರು, 5 ವರ್ಷದ ಒಳಗಿದ್ದಂಥವ್ರಿಗೆ. ಇದು ಮೈನಾರಿಟಿ ಏನಿದಾರಲ್ಲ ಅವ್ರಿಗೂ ಅನ್ವಯಿಸುತ್ತಾ? ಮೈನಾರಿಟಿ ಏನಿರ್ತಾರೆ ಅವ್ರಿಗೂ ಅನ್ವಯಿಸುತ್ತಾ? ಮೈನಾರಿಟಿ ಶಾಲೆಗಳು ಅಂತಂದ್ರೆ ಮುಖ್ಯವಾಗಿ ಭಾಷೆ ಆಗಿರಬಹುದು ಅಥವಾ ಧಾರ್ಮಿಕ ಅಲ್ಪಸಂಖ್ಯಾತರು ಏನಾದ್ರೆ ಅವ್ರಿಗೆ ಅನ್ವಯಿಸುತ್ತಾ ಅವ್ರು ನಡೆಸುವಂಥ ಶಾಲೆಗಳಿಗೆ ಅಂತಂದ್ರೆ ಅಟ್ ಪ್ರೆಸೆಂಟ್ ಅನ್ವಯಿಸುವುದಿಲ್ಲ. ಓಕೆ, ಮೈನಾರಿಟಿ ಶಾಲೆಗಳಿಗೆ ಆಗಲಿ ಅಲ್ಲಿನ ಶಿಕ್ಷಕರಿಗಾಗಲಿ ಏನಪ್ಪಾ ಅಂದ್ರೆ TET ಕಡ್ಡಾಯ ಮಾಡಲೇಬೇಕು ಅನ್ನೋದು ಈಗ ಸದ್ಯ ಅನ್ವಯಿಸಂಗಿಲ್ಲ. ಬಟ್ ಮುಂದುವರೆದು ಇದ್ರ ಕುರಿತಾಗಿ ತೀರ್ಪನ್ನ ಏನಪ್ಪಾ ಅಂದ್ರೆ ಹಾಗೆ ಪೆಂಡಿಂಗ್ ಅಲ್ಲಿ ಇಟ್ಟಿದ್ದಾರೆ. ಸೊ ಮುಂದೆ ಮುಖ್ಯ ನ್ಯಾಯಮೂರ್ತಿಗಳ ಪೀಠ ಇದಕ್ಕೂ ಕೂಡ ಒಂದು ತೀರ್ಮಾನ ಕೈಗೊಳ್ಬೋದಾಗಿರ್ತತಿ, ಅದು ಕೂಡ ಗೊತ್ತಿರ್ಲಿ, ಸರಿನಾ? ಸೊ ಇನ್ನು ಇದು ಯಾರ್ಯಾರೆಲ್ಲ ಅನ್ವಯಿಸುತ್ತೆ ಹೇಳ್ರಿ, ಗೌರ್ಮೆಂಟ್ ಟೀಚರ್ಸ್ ಯಾರಿದ್ದಾರೆ ಅವರು, ಈವನ್ ಆಡೆಡ್ ಸ್ಕೂಲ್ಸ್ಗಳಿದಾವಲ್ಲ ಅವರು, ಇವರಿಬ್ಬರಿಗೂ ಕೂಡ ಏನಪ್ಪಾ ಅಂದ್ರೆ TET compulsory. ಎರಡು ವಿಚಾರಗಳು, ಒಂದು 5 ವರ್ಷ ಮೇಲ್ಪಟ್ಟಿದ್ರೆ ಕಂಪಲ್ಸರಿ TET pass ಆಗ್ಬೇಕು, ಆಗಿಲ್ಲ ಅಂತಂದ್ರೆ ಸೇವೆಯಿಂದ ವಜಾ ಮಾಡ್ತಾರ ಅಥವಾ ಅವರ ಸ್ವಯಂ ನಿವೃತ್ತಿ ಘೋಷಣೆ ಮಾಡ್ಕೋಬಹುದು. ಆಫ್ಟರ್ ರಿಟೈರ್ಮೆಂಟ್ ಏನೆಲ್ಲ ಆಪ್ಷನ್ಸ್ ಇದಾವ ಅವೆಲ್ಲ ಸಿಗ್ತಾವ ಬೆನಿಫಿಟ್ಸ್. ಇಲ್ಲ ನಂದು 5 ವರ್ಷದ ಒಳಗೆ ಐತಿ ಅಂತಂದ್ರೆ ನೀವು TET pass ಆಗದಾನೆ ರಿಟೈರ್ಡ್ ಆಗಬಹುದು, ಬಟ್ ಪ್ರಮೋಷನ್ ಬೇಕಂದ್ರೆ ಪ್ರಮೋಷನ್ಗೆ ಮತ್ತೆ TET pass ಆಗ್ಬೇಕು.
ಇದಿಷ್ಟೇ ಏನಂದ್ರೆ ಈ ಒಂದು ತೀರ್ಪಿನಲ್ಲಿರುವಂತಹ ಒಂದು ಪ್ರಮುಖ ಮಾಹಿತಿ ಸ್ನೇಹಿತರೆ. ಓಕೆ, I hope ಇದೆಲ್ರಿಗೂ ಅಂಡರ್ಸ್ಟ್ಯಾಂಡ್ ಆಗ್ಯದ ಅಂತ ತಿಳ್ಕೊಂತೀನಿ. ತೀರ್ಪಿನ ವ್ಯಾಪ್ತಿ ನಾನು ಆಗ್ಲೇ ಹೇಳಿದಂತೆ ಸರ್ಕಾರಿ ಮತ್ತು ಸರ್ಕಾರದ ಅನುದಾನಿತ ಶಾಲೆಗಳಿಗೆ ಇದು ಅನ್ವಯಿಸ್ತಾ ಇದೆ. ಸೊ ಇದು ಗೊತ್ತಿರಲಿ. ಓಕೆ, ಇನ್ನು 2014ರ ನಂತರ ಅಂದ್ರೆ ನಮ್ಮ ಕರ್ನಾಟಕದೊಳಗೆ ಆಲ್ಮೋಸ್ಟ್ ಎಲ್ಲರೂ TET pass ಆಗಿದೆ, ಅಪಾಯಿಂಟ್ ಆಗಿರ್ತಾರೆ. ಸೊ ಇದು ಅಷ್ಟಾಗಿ ಅವರಿಗೆಲ್ಲ ಏನಪ್ಪ ಅಂದ್ರೆ ಪ್ರಭಾವ ಬೀರಂಗಿಲ್ಲ. ಬಟ್ ಏನಂದ್ರೆ ಇದು ಯಾರಿಗೆಲ್ಲ ಅಪ್ಲಿಕೇಬಲ್ ಆಗ್ತಾ ಇದೆ ಅವರೆಲ್ಲರೂ ಈಗಲಿಂದ ಸ್ಟಡಿ ಮಾಡೋದು ತುಂಬಾ ಉತ್ತಮ. Because ಏನಂತಂದ್ರೆ ಈಗ ಹಿಂದಿನ 2024ರ ಪ್ರಶ್ನೆ ಪತ್ರಿಕೆ ಒಂಚೂರು ನೀವು ಗಮನಿಸ್ಕೊಂಡಾಗ ಗೊತ್ತಾಗ್ತದೆ. ಹೇಗೆ 2014ರದ್ದು ಗಮನಿಸ್ಕೊಡ್ರಿ, 2024ರದ್ದು ಗಮನಿಸ್ಕೊಡ್ರಿ, ಯಾವ ರೀತಿಯಾಗಿ ಪ್ರಶ್ನೆ ಪತ್ರಿಕೆಯಲ್ಲಿ ಬದಲಾವಣೆಗಳು ಉಂಟಾಗ್ತಾ ಇದಾವ, ಸ್ಪರ್ಧಾತ್ಮಕ ಒಂದು ಜಗತ್ತಿಗೆ ಸಂಬಂಧಪಟ್ಟಂಗ ಅಪ್ಡೇಟ್ ಆಗ್ತಾ ಬರ್ತಾ ಇದಾವ. ಸೊ ಈಗಲಿಂದನ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ರಿ. ಸೊ ಇದರ ಪ್ರಯೋಜನ ಪಡೀರಿ. CBT ಟೆಸ್ಟ್ಗೆ ಅಂತ ಬಂದಾಗ ನಮ್ಮ ಒಂದು ಸ್ಪರ್ಧಾ ಕನಸು ಆ್ಯಪ್ ಇದೆ, ಅದರಲ್ಲಿ ಕೂಡ ನೀವೇನಂದ್ರೆ ಈಗಾಗಲೇ ನಾವು ಹಲವಾರು ಪ್ರಶ್ನೆ ಪತ್ರಿಕೆಗಳನ್ನ ನಾವು ಅಪ್ಲೋಡ್ ಮಾಡಿದ್ದೀವಿ. ಈ ಹಿಂದೆ TET ಕೇಳಿರುವಂಥದ್ದು ಇಲ್ಲಿ ಗಮನಿಸ್ಕೋಬಹುದು. ಸ್ಪರ್ಧಾ ಕನಸು ಅಂಥೇಳಿ ಆ್ಯಪ್ ಬರ್ತದೆ, ಪ್ಲೇಸ್ಟೋರ್ನ ಡೌನ್ಲೋಡ್ ಮಾಡ್ಕೊಡ್ರಿ, ಅಥವಾ www.spardhakansu.com ಅಂತೇಳಿ ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡ್ಕೋಬಹುದು. ಇಲ್ಲಿ KRTETಗೆ ಸಂಬಂಧಪಟ್ಟಂಗೆ ಎಲ್ಲ ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ಉಚಿತವಾಗಿ ನೀಡಲಾಗದ. ಸೊ ಇಲ್ಲಿ ಹೋಗ್ರಿ, ಇಲ್ಲಿ ಕಂಟಿನ್ಯೂ ಅಂತ ಇದೆ, ಬಟ್ ಅಲ್ಲಿ ನಿಮಗೆ ಬೈ ನಾವು ಫ್ರೀ ಅಂತ ಕಾಣಿಸುತ್ತೆ. ಅದನ್ನು ಕ್ಲಿಕ್ ಮಾಡ್ಕೊಂಡಾಗ ಗಮನಿಸ್ಕೋಬಹುದು, KRTET ಪತ್ರಿಕೆ 1 ಮತ್ತು ಪತ್ರಿಕೆ 2 ಸಮಾಜ ವಿಜ್ಞಾನ ಮತ್ತು ಪತ್ರಿಕೆ 2 ಗಣಿತ ವಿಜ್ಞಾನ ಎಲ್ಲವೂ ಕೂಡ ಕ್ವಶನ್ ಪೇಪರ್ಸ್ ಇಲ್ಲಿ ಸಿಗ್ತಾವ. ಇವುಗಳನ್ನು ಪ್ರಾಕ್ಟೀಸ್ ಮಾಡ್ಕೊಳ್ರಿ. Thank you ಸ್ನೇಹಿತರೆ. ನಿಮಗೆ ಏನಾರು ಡೌಟ್ಸ್ ಇದನ್ನೂ ಇತ್ತು ಅಂದರೆ ಕಮೆಂಟಲ್ಲಿ ಹಾಕಿ, ಅದಕ್ಕೆ ನಾನು ಉತ್ತರ ಕೊಡುವಂಥ ಪ್ರಯತ್ನ ಮಾಡ್ತೀನಿ. Thank you, ಎಲ್ರಿಗೂ ಧನ್ಯವಾದ.